ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಕಾವೇರಿ ಟು ಸಾಫ್ಟ್ವೇರ್ ಗೋಳು ಮುಗಿಯದ ಕಥೆಯಾಗಿದೆ. ಪ್ರಕ್ರಿಯೆಯಲ್ಲಿನ ಲೋಪ, ಅವ್ಯವಸ್ಥೆಯಿಂದಾಗಿ ಋಣಭಾರ ಪತ್ರ ಇಸಿಯನ್ನ ಸರ್ಜರಿ ಮಾಡೋದು ಈಗ ಬಹಳಷ್ಟು ಈಸಿ ಆಗಿದೆ. ಇಸಿಗೆ ಅರ್ಜಿ ಹಾಕಿದ್ರೆ ಪರಿಶೀಲನೆಯೇ ಆಗದೆ ದಾಖಲೆ ಜನರ ಕೈ ಸೇರ್ತಾ ಇದೆ. ಇದು ಅಕ್ರಮಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಕುರಿತಾಗಿ ವಿಶೇಷ ವರದಿಗೆ ಮುಖಪುಟ ನೋಡಿ. ಹೋಳಿ ಹಬ್ಬದ ದಿನವೇ ಬೆಂಗಳೂರಿನಲ್ಲಿ ನಡೆದ ಐಪಿಎಲ್ ಪಂದ್ಯದಲ್ಲಿ ಆರ್ಸಿಬಿ ತಂಡ ಗೆದ್ದು ಬೀಗಿದೆ. ಪಂಜಾಬ್ ನೀಡಿದ ನೂರ ಎಪ್ಪತ್ತೇಳು ರನ್ಗಳ ಗುರಿ ಬೆನ್ನತ್ತಿದ ಆರ್ಸಿಬಿ ತಂಡ ನಾಲ್ಕು ವಿಕೆಟ್ಗಳಿಂದ ಜಯಭೇರಿ ಬಾರಿಸಿದೆ. ಆರ್ಸಿಬಿ ಪರವಾಗಿ ವಿರಾಟ್ ಕೊಹ್ಲಿ ಎಪ್ಪತ್ತೇಳು ರನ್ ಸಿಡಿಸಿದ್ರೆ ಕೊನೆಯಲ್ಲಿ ದಿನೇಶ್ ಕಾರ್ತಿಕ್ ಅಜೇಯ ಇಪ್ಪತ್ತೆಂಟು ರನ್ ಸಿಡಿಸಿ ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. ಈ ರೋಚಕ ಪಂದ್ಯದ ವಿವರಕ್ಕೆ ವಿಜಯವಾಣಿ ನೋಡಿ. ಕರ್ನಾಟಕದ ಲೋಕಸಭೆ ಕಣದಲ್ಲಿ ಟಾಕ್ ವಾರ್ ತಾರಕಕ್ಕೇರಿದೆ. ಪ್ರಧಾನಿ ನರೇಂದ್ರ ಮೋದಿಗೆ ಜೈಕಾರ ಹಾಕುವ ವಿದ್ಯಾರ್ಥಿಗಳ ಕೆನ್ನೆಗೆ ಬಾರಿಸಬೇಕೆಂಬ ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ಬಿಜೆಪಿ ಚುನಾವಣಾ ಆಯೋಗಕ್ಕೆ ದೂರು ನೀಡಿದೆ. ಮತ್ತೊಂದೆಡೆ ಮಂಡ್ಯ ಲೋಕಸಭೆ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಸ್ಪರ್ಧಿಸೋದು ಬಹುತೇಕವಾಗಿ ಅಂತಿಮವಾಗಿದೆ. ಆದರೆ ಮಂಗಳವಾರ ನಡೆಯಲಿರುವ ಕೋರ್ ಕಮಿಟಿ ಸಭೆಯಲ್ಲಿ ಅವರು ಅಂತಿಮ ನಿರ್ಧಾರವನ್ನ ಪ್ರಕಟಿಸಲಿದ್ದಾರೆ. ಲೋಕಸಮರದ ನೀತಿ ಸಂಹಿತೆಗೆ ಹೆದರಿದವರಿಗೆ ಚುನಾವಣಾ ಆಯೋಗ ನೆಮ್ಮದಿಯ ಸುದ್ದಿ ನೀಡಿದೆ. ಮದುವೆ ಸೇರಿದಂತೆ ಯಾವುದೇ ಶುಭ ಸಮಾರಂಭಗಳಿಗೆ ಪರವಾನಗಿ ಪಡೆಯುವ ಅಗತ್ಯತೆ ಇಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದೆ. ಹಾಗಂತ ಹೇಗಂದ್ರೆ ಹಾಗೆ ಕಾರ್ಯಕ್ರಮವನ್ನ ನಡೆಸೋ ಹಾಗಿಲ್ಲ. ಕೆಲವು ನಿಯಮಗಳನ್ನ ಪಾಲಿಸೋದು ಕಡ್ಡಾಯವಾಗಿದೆ. ಈ ನಿಯಮ ಹೇಗಿರಬೇಕು ಅನ್ನೋ ಸುದ್ದಿಗೆ ಮುಖಪುಟ ಓದಿ. ಕರ್ನಾಟಕಕ್ಕೆ ಬಿಸಿಲಾಘಾತ ಮುಂದುವರೆದಿದೆ. ಮುಂದಿನ ದಿನಗಳಲ್ಲಿ ರಾಜ್ಯದ ಹಲವೆಡೆ ಉಷ್ಣಾಂಶ ಇನ್ನಷ್ಟು ಹೆಚ್ಚಲಿದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಸಿದೆ. ಹಾಗೆಯೇ ಏಪ್ರಿಲ್ ಮೂವತ್ತರವರೆಗೆ ರಾಜ್ಯದಲ್ಲಿ ಎಲ್ಲೂ ಕೂಡ ಮಳೆಯ ಮುನ್ಸೂಚನೆ ಇಲ್ಲ ಎಂದು ಸ್ಪಷ್ಟಪಡಿಸಿದೆ. ಇನ್ನು ಬಿಸಿಲ ಝಳದಿಂದ ಪಾರಾಗಲು ವೈದ್ಯರು ಹಲವು ಟಿಪ್ಸ್ ನೀಡಿದ್ದಾರೆ. ಈ ಕುರಿತ ವರದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಮಾರ್ಚ್ ಮೂವತ್ತೊಂದು ಬರ್ತಾ ಇದ್ದಂತೆಯೇ ತೆರಿಗೆ ಟೆನ್ಷನ್ ಶುರುವಾಗುತ್ತದೆ. ಹಣಕಾಸು ವರ್ಷದ ಅಂತ್ಯದಲ್ಲಿ ತೆರಿಗೆ ಉಳಿತಾಯದ ಕಸರತ್ತನ್ನ ನಡೆಸೋದಕ್ಕೆ ಇನ್ನು ಐದು ದಿನ ಬಾಕಿ ಇದೆ. ಅಷ್ಟಕ್ಕೂ ತೆರಿಗೆ ಉಳಿಸೋದು ಹೇಗೆ, ಅದಕ್ಕಿರುವ ಸರಳ ಉಪಾಯಗಳೇನು ಎಂಬ ಬಗ್ಗೆ ನಿಮಗೂ ಕೂಡ ಕುತೂಹಲ ಇದೆಯೇ? ಹಾಗಿದ್ರೆ ಚಿಂತನ ಪುಟದಲ್ಲಿರುವ ವಿಶೇಷ ಲೇಖನ ಓದಿ. ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಬಂಧನ ಬಳಿಕ ಆಮ್ ಆದ್ಮಿಗೆ ಹೊಸ ಮುಜುಗರ ಎದುರಾಗಿದೆ. ಖಲಿಸ್ತಾನಿ ಉಗ್ರ ಸಂಘಟನೆಯಿಂದ ಆಮ್ ಆದ್ಮಿ ಪಕ್ಷ ನೂರ ಮೂವತ್ಮೂರು ಕೋಟಿ ರೂಪಾಯಿ ಪಡೆದುಕೊಂಡಿರೋದಾಗಿ ಖಲಿಸ್ತಾನಿ ನಾಯಕ ಗುರುಪತ್ವಂತ್ ಸಿಂಗ್ ಪನ್ನೂನ್ ಬಾಂಬ್ ಸಿಡಿಸಿದ್ದಾನೆ. ಇದಷ್ಟೇ ಅಲ್ಲ, ಜೈಲಿನಲ್ಲಿರುವ ಉಗ್ರನ ಬಿಡುಗಡೆಗೆ ಆಪ್ ನಾಯಕರು ಹಣ ಕೇಳಿದ್ದಾಗಿ ವಿಡಿಯೋ ಹರಿಬಿಟ್ಟಿದ್ದಾನೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ.
ಬಾಲಿವುಡ್ ಸ್ಟಾರ್ ಜೋಡಿಗಳಲ್ಲಿ ಹೆಚ್ಚು ಸದ್ದು ಮಾಡ್ತಾ ಇರೋದು ತಮನ್ನಾ ಭಾಟಿಯಾ ಮತ್ತು ವಿಜಯ್ ವರ್ಮಾ. ಲಸ್ಟ್ ಸ್ಟೋರೀಸ್ ಟೂ ಚಿತ್ರದಲ್ಲಿ ಒಟ್ಟಿಗೆ ನಟಿಸಿದ್ದ ಈ ಜೋಡಿ ಕಳೆದ ಕೆಲವು ತಿಂಗಳಿಂದ ಪರಸ್ಪರ ಪ್ರೀತಿಯಲ್ಲಿತ್ತು. ಇದೀಗ ಇಬ್ಬರು ಒಟ್ಟಿಗೆ ಓಡಾಡ್ತಾ ಇರೋದು ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಈ ಸಿನಿಮಾ ಸುದ್ದಿಗಾಗಿ ಉಲ್ಲಾಸ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.